ಜಬರ್ದಸ್ತ್ ಐತಿ.
ಹುಬ್ಳಿ ಕೆಂಪೆ ಅಂದ್ರೆ ಇವನ ನೋಡ್ರಿ. ಹುಬ್ಳಿ ಕೆಂಪೆ ಅಂತ ನೋಡ್ರಿ ಅವ್ನು ತಗೊಂಡವ್ನು.
ಹುಬ್ಳಿ ಕೆಂಪ್ಯ. ಮಸ್ಕಿರಿ ಮಾಡತ್ತಾರ. ಸಖತ್ತಾಗೈತಿ, ಹೈಟ್ ಜಬರ್ದಸ್ತ್ ಐತಿ. ಮರಿ ಚೆನ್ನಾಗೈತಿ ನೋಡ್ರಿ, ಬ್ಲಾಕ್ ಅಂಡ್ ವೈಟ್ ಕಾಂಬಿನೇಷನ್ನಾಗ ಐತಿ. ಸಣ್ಣ ಕಿವಿ ಜವಾರಿದಾಗ ಐತಿ. ಅಣ್ಣ, ಏನು ಹೇಳಿ ಅಣ್ಣ? ಈಗ ಟಾಟಾ ಏಸಿನೇ ಬೇಕಾ, ಎಪ್ಪೆನೇ ಬೇಕಣ್ಣ ಅಂತಂದು ಗಾಡಿ ಮ್ಯಾಗ ಏನೋ ಡಿಪೆಂಡ್ ಆಗಕ್ಕೆ ಹೋಗ್ಬೇಡ್ರಿ. ಈ ಕಡೆ ಬೈಕ್ ಇತ್ತಂದ್ರೆ ಈ ಥರ ಒಂದು ಟ್ರಾಲಿ ಮಾಡ್ಕೊಂಡೆ ಈ ಥರ ನೀವು ಮಾಡ್ಕೋಬೋದು. ಈ ಥರನೂ ಒಂದು ಜುಗಾಡ್ನೂ ಐತಿ ನೋಡ್ರಿ. ಕ್ರಿಯೇಟಿವ್ ಆಗಿ ಜುಗಾಡ್ ಮಾಡ್ಕೊಂಡಾರ ಅವ್ರು. ಸೋಗರ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಹುಬ್ಬಳ್ಳಿ ಕುರಿ ಸಂತೆ. ಹುಬ್ಬಳ್ಳಿ ಕುರಿ ಸಂತೆ ನೀವು ನೋಡ್ಬೋದು ನನ್ನಿಂದ. ಸಖತ್ತಾಗೈತೆ ಸಂತಿದು. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದದ ಅಂತಂದು ಹೇಳಿ ಚೆಕ್ ಮಾಡೋಣಂತೆ. ಸೌಕರ್ಯ, ಇವತ್ತು ಹುಬ್ಳಿ ಕುರಿ ಸಂತೆಗೆ ಬಂದಿದ್ದೆ. ನಮ್ಮ ಹುಬ್ಳಿ ಸಂತ್ಯಾಗ ಇವತ್ತು yalaga ಮರಿ ಬಂದ ನೋಡ್ರಿ, ಫುಲ್ ಲಾಟ್ ಕಾಣ್ಬೋದು ನೀವು. ಅಣ್ಣ, ಒಂದು 15 ಮರಿ ಅದಾವ? ಎಷ್ಟು ಅದಾವ?
15 ಮರಿ, 15 ಮರಿ.
15 ಅದಾವ. 15 yalaga ಮರಿ ಅದಾವ ನೋಡ್ರಿ ಇವು. ಸಖತ್ತಾಗಿದಾವ. ಆಲ್ಮೋಸ್ಟ್ ಝೀರೋ ಕಟಿಂಗ್ನಾಗ ಐತಿ, ಒಳ್ಳೆ ಹೈಟ್ ಲೆಂತ್ನಾಗ ಐತಿ. ಕೊಂಬ್ ಕಿತ್ತಿರುವಂಥ ಮರಿ ಅದಾವು, ಕೆಲವು ಕೊಂಬ್ ಕಿತ್ತಿಲ್ಲ, ಅಲ್ಲೈತೆ ನೋಡ್ರಿ. ಅದ್ರಾಗ ಬೋಳ್ ಮರಿನೂ ಐತಿ, ಕೆಲವು ಕೊಂಬ್ ಕಿತ್ತಿದ್ದದಾವ. ಆಲ್ಮೋಸ್ಟ್ ನಿಮಗೆ ನಿಯರ್ ಬೈ ಒಂದು 30 kg live weight, 30-35 kg live weight ಆರಾಮಾಗಿ ಬರ್ತದೆ. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ?
18,000 ವ್ಯಾಪಾರ ಹೇಳಾಕತ್ತೀವಿ ಸರ್.
18,000 ವ್ಯಾಪಾರ ಹೇಳಾಕತ್ತೀರಿ. ಯಾರು ಬೇಡ ಹೋಗ್ಯಾರ?
ಬೇಡ ಹೋಗ್ಯಾರ ಸರ್.
ಎಲ್ಲಿ ಮಠ ರೀ?
15ರ ಮಟ್ಟ ಬೇಡ.
15ರ ಮಠ ಬೇಡಾರ. ಒಳ್ಳೇದು. ಮರಿ ಚೆನ್ನಾಗದಾನ, ಸಖತ್ತಾಗಿದಾವ. ಜೀರೋ ಕಟ್ಟಿಂಗ್ನಾಗ ಐತಿ, ಉದ್ದ ಬೇಸ ಚೆನ್ನಾಗೈತಿ, ತೊಗೋಬೋದು ಮರಿ ಯಾರಿಗಾದ್ರೂ ಬೇಕಾ. ಯಾರು ಕೇಳೋಗಿರಿ ಅಂದ್ರೆ 15 ಮಠ ಅಲ್ಲ, ನೀವು ಕೊಡೋದು
ಹಾಂ, 15. ನಾವು 17, 16.5 ಬಂದ್ರೆ ಕೊಡೋದು.
16.5 17 ಬಂದ್ರೆ ಕೊಡಕ್ಕೆ ರೆಡಿ ಅದೇ. ಇದ್ರದ್ದು ಏನು ಹೇಳಿರಿ ಕೆಂದ?
ಇದು 38,000 ಅನ್ನಕತ್ತೀವಿ ಸರ್.
38,000. ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಇದು ಇದು ನಾಲ್ಕಲ್ಲ, ದೊಡ್ಡ ಸೈಜ್ ಐತಲ್ಲಣ್ಣ.
ಇದು ನಾಲ್ಕಲ್ಲ. ದೊಡ್ಡ ಸೈಜ್.
ಕೊಂಬಿಡ್ಕ? ಹಾಂ ಸರ್. ಎಷ್ಟಲ್ಲ ಅಂದ್ರಿ?
ನಾಲ್ಕು.
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 48 ಇದೆ.
48,000. ಎರಡು ಬೇಡೋಗ್ಯಾರಣ್ಣ?
ಹಾಂ, ಕೇಳ್ಯಾರ ಸರ್.
ಹಾಂ, ಎಷ್ಟು?
32ರ ಮಟ್ಟ ಕೇಳ್ಯಾರ.
32ರವರೆಗೆ. ಯಾವ ಸಂತಿಗೆ ಅಡ್ಡಾಡ್ತೀರಣ್ಣ?
ನಾವು ಹುಬ್ಳಿ, ಹಾವೇರಿ, ಆಮೇಲೆ ಕೆರೂರು.
ಹಾಂ, ಕೆರೂರ. ಏನು ನಿಮ್ಮ ನಂಬರ?
7483083463.
ಹಾಂ, 63. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿಕೊಳ್ರಿ. ಅಡ್ಡಾಡ್ತಾರ ಅವ್ರು, ರೈತರು ಅದಾರ, ಆ ಥರ ಏನಿಲ್ಲ. ವ್ಯಾಪಾರನ ಮಾಡ್ಬೇಕಂತ ಏನಿಲ್ಲ. ಕುರಿ ಸಾಕಿ ಒಂದು 3-3 4-4 ತಿಂಗಳ ಮರಿ ಸಾಕಿ ವ್ಯಾಪಾರ ಮಾಡ್ತಾರೆ.
ಸ್ಪೆಷಲಿ ನನ್ನ ಖಾಸ್ ಫ್ರೆಂಡ್ ಅಂತ ಹೇಳ್ಬೋದು ನಾನು. ಲಾಸ್ಟ್ amingad ಸಂತೆಗೆ ನನಗೆ ತುಂಬ ಹೆಲ್ಪ್ ಮಾಡಿದ್ರು ಅವರು. ಒಂದು ಸಾಗರದಿಂದ ನನಗೆ ನಂಬರ್ ಬೇಕಾಗಿತ್ತ, ಅಲ್ಲಿಂದ ಒಂದು ಎರಡು ಮರಿ ತರಿಸ್ಕೋಬೇಕಾಗಿತ್ತ. ಅವ್ರ ನನಗೆಲ್ಲೂ ಕಾಂಟ್ಯಾಕ್ಟ್ ಸಿಗುವಲ್ದಾಗಿದ್ರು. ಇವ್ರು ನನಗೆ ಪರಿಚಯ ಮಾಡಿಕೊಟ್ಟಿದ್ದ, ಅಲ್ಲಿಂದ ನನಗೆ ದೊಡ್ಡ ಸಹಾಯ ಆಗಿತ್ತ.
ಏ
<laughs> Thank you ಅಣ್ಣ. ಏಸ್ ಮರಿ ತೊಗೊಂಬಂದಿರಿ?
ಇವತ್ತ ಒಂದು 5 ಮರಿ ಅದಾವ.
ಹಾಂ, 5 ಮರಿ. 1, 2, 3, 4.
ಎರಡು
4 ಅದಾವಲ್ಲಣ್ಣ.
ಹೋತಂದಿ.
ಅಲ್ಲಿ ಹಿಡ್ಕೊಂಡಿದ್ದ ಓತನ.
ಇದೆಲ್ಲ ಹೋತಂದಿ ಕಟ್ಟಿ.
ಏನು ಹೇಳಿರಣ್ಣ ಇದಕ್ಕೆ?
ಇದಕ್ಕೆ 45 ಹೇಳಿ.
40ಅಲ್ಲ, 45. ಎಷ್ಟಲ್ಲ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ, ನಾಲ್ಕಲ್ಲ, 45. ದೊಡ್ಡ ಸೈಜ್ನಾಗ ಐತೆ ನೋಡ್ರಿ ಅಣ್ಣ ಇದು. ಹಾಂ, 25.
25 ಹೇಳಿ.
ಎಷ್ಟು? 0 ಅಲ್ಲ ಅದು?
ಹಾಂ, 0 ಅಲ್ಲ. ನಾಲ್ಕಲ್ಲ.
ನಾಲ್ಕಲ್ಲ. ವ್ಯಾಪಾರ?
35 ಹೇಳಿ. 5.
35. ಯಾರು ಬೇಡೋಗ್ಯಾರಣ್ಣ?
ಇಲ್ರಿ, ಇದು ಬೇಡ ಇಲ್ಲ.
ಇನ್ನೂ ಬೇಡಿಲ್ಲ. ಇದು ಬೇಡ್ಯಾರಲ್ರಿ? ಏನು ಹೇಳ್ಯಾರಿ?
ಇದು ಹಾಲಲ್ಲಿ ಐತಿ.
ಹಾಂ, ಹಾಲೆಲ್ಲ ಐತಿ, ಫುಲ್ ಆ್ಯಕ್ಟಿವ್ ಐತಿ ನೋಡಿ.
ಹಾಲಲ್ಲಿ ಐತಿ.
ಏನು ಹೇಳಿ ಅಣ್ಣ ವ್ಯಾಪಾರ?
35,000 ರೂಪಾಯಿ ಹೇಳಿವ್ರಿ.
ಯಾರು ಬೇಡೋಗ್ಯಾರ?
ಬೇಡ.
ಎಷ್ಟಕ್ಕ?
27ಕ್ಕೆ ಬೇಡ.
27ಕ್ಕೆ ಬೇಡಿದಾರ. ಸಖತ್ತಾಗೈತೆ ನೋಡ್ರಿ, ರಾಂಪುರಿ ಇದೆ.
ಹ್ಞೂ.
ಆದ್ರೆ ಡಬಲ್ ಕಲರ್ ಬೋರ್ಡ್ನಾಗ ಐತಿ. ಬಿಳಕಾಲ ಬಲ್ಲ ರಾಂಪುರಿ. ಎಷ್ಟಲ್ಲಾಗೈತೆ ಅನ್ನೋದು?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ, ನಾಲ್ಕಲ್ ಸೈಜ್ ನೋಡ್ರಿ, ನಾಲ್ಕಲ್ ಸೈಜ್. ಯಾವ ಊರ್ದಣ್ಣ ಇದು?
ಇದು ಗೋವನ್ ಕಪ್ಪನ ಧಾರವಾಡ ಅಂತ.
ಗೋವನ್ಕೊಪ್ಪ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 35,000 ಹೇಳೋಣ. 5
35. ಯಾರು ಬೇಡ ಹೋಗ್ಯದ?
ಬೇಡ್ಯಾರಣ್ಣ.
ಎಲ್ಲಿ ಮರ್ಗು?
ಒಂದು 23,500, 24,000 ಹಿಂಗೆ ಬೇಡ.
23.5, 24 ಮಟ ಕೇಳಿದಾರ. ನೀವು ಕೊಡೋದು?
ನಮ್ದಣ್ಣ 28 ಬಂದ್ರೆ ಕೊಡೋದೈತಿ.
28 ಬಂದ್ರೆ ಕೊಡಕ್ಕೆ ರೆಡಿ ಅದಿರಿ. ಸಖತ್ತಾಗೈತೆ ಮರಿ. ಎಲ್ಲರ ಆಡ್ಸಿರ ಅಣ್ಣದ?
ಆಡ್ಸೇವಣ್ಣ ಎರಡೆಲ್ಲ.
ಎರಡೆಲ್ಲಾಗ ಆಡ್ಸಿರಷ್ಟ. ಮಸ್ತ್ ಐತೆ ಸೈಜ್.
ಹಾಂ.
ಇಲ್ಲೂ ಒಂದು ಸೈಜ್ ಚೆನ್ನಾಗಿದೆ. ಹಂಡ jawariದಾಗ ಎಷ್ಟಲ್ಲ ಅಣ್ಣದ?
ನಾಲ್ಕಲ್ಲ ಐತ್ರಿ ಇದು.
ಏನು ಹೇಳಿ ವ್ಯಾಪಾರ? 36 ಕೇಳತ್ತಾರ. ಪೀಸ್ ಪೆಚ್ಚೆ 36ಕ್ಕೆ ಬಂದ್ರೆ ಕೊಡಕ್ಕೆ ರೆಡಿ ಇಲ್ಲ ಅವ್ರೆ.
37, 37ಕ್ಕೆ ವ್ಯಾಪಾರ ಆತ. ನಮ್ಮ ಹುಬ್ಳಿದವ್ರ. ಯಾವ ಊರಣ್ಣ? ಯಾವ ಏರಿಯಾ? ಯಾವ ಏರಿಯಾ?
ಯಾವ ಏರಿಯಾ ಅದು?
ಕಮ್ರಿಪೇಟ. ಕಮ್ರಿಪೇಟ್ನವ್ರು ನೋಡು, ಸಖತ್ತಾಗೈತಿ. ನಾಲ್ಕಲ್ ಮರಿ ಸೋಲ್ಡ್ ಔಟ್ ತೊಗೊಂಡಿದ್ದಾರೆ ದೇವ್ರಿಗೆ ಅಂತಂದೇಳಿ. 30,500, 30,500 में सोल्ड आउट हो ಉನ್ಕೆ ಹೈಟ್ देखो, ಸೊಂಟದ ಸೈಜ್ ನೋಡ್ಬೋದು ನೀವು, ಕಮರ್ ಕಾ ಸೈಜ್ ಆಲ್ಮೋಸ್ಟ್ ಹೈಟ್ ಲೆಂತ್ ಜಬರ್ದಸ್ತ್ ಐತಿ.
ನಾಲ್ಕಲ್ಲಿ ಇದೆ ನೋಡ್ರಿ. ಹುಬ್ಳಿ ಕೆಂಪೆ ಅಂದ್ರೆ ಇವನ ನೋಡ್ರಿ. ಹುಬ್ಳಿ ಕೆಂಪೆ ಅಂತ ನೋಡ್ರಿ ಅವ್ನು ತಗೊಂಡವ್ನು.
ಹುಬ್ಳಿ ಕೆಂಪೆ. ಮಸ್ಕಿರಿ ಮಾಡತ್ತಾರ. ಸಖತ್ತಾಗೈತಿ, ಹೈಟ್ ಜಬರ್ದಸ್ತ್ ಐತಿ. ಫುಲ್ ಗುಂಪು ಹಾಕಿದಾರ ನೋಡ್ರಿ. ಫುಲ್ ಮರಿ ದೊಡ್ಡ ಸೈಜ್ನಾಗ ಐತಿ.
ಇದು ನಾಲ್ಕಲ್ರಿ ಇದು.
ವ್ಯವಹಾರ ನಡೆದದ. ದೊಡ್ಡ ಸೈಜ್ನಾಗ ಐತಿ ನೋಡ್ರಿ ಮರಿ ಇದು, ಸಖತ್ತಾಗೈತಿ ಹೈಟ್ ಲೆಂತ್. ಚೆನ್ನಾಗೈತಿ ನೋಡ್ರಿ. ಭಾರಿ ಬಿರ್ಸೈತಿ ಮರಿ ಇದೆ, ಬಿರ್ಸೈತಿ ಬಿರ್ಸೈತಿ ನೋಡ್ರಲ್ಲ, ಸಖತ್ತಾಗೈತಿ. ಎಷ್ಟಲ್ಲ ಸೌಕರ್ಯದ? ಎಂಟಲ್ಲ. ಯಾರ್ದಿದೆ ಮರಿ? ಯಾರು ನಿಮ್ದ? ಯಾವ ಊರದ್ರಿ? ಹುಬ್ಬಳ್ಳಿ. ಏನು ಹೇಳಿರಿ ವ್ಯಾಪಾರ?
ಆಯ್ತ್ರಿ, ಮುಗ್ದೈತ್ರಿ ಅವ್ರ.
ವ್ಯಾಪಾರ ಆಗೈತಾ? ಎಷ್ಟಕ್ಕ?
40,000.
40,000 ವ್ಯಾಪಾರ ಆಗೈತಿ. 40,000 sold out. ಇಲ್ಲೊಂದು ದೊಡ್ಡ ಸೈಜ್ನಾಗ ಐತಿ ನೋಡ್ರಿ ಮರಿ, ಸಖತ್ತಾಗೈತಿ. ನನಗೆ ಅನ್ಸೋ ಮಟ್ಟ ಒಂದು ಆರಲ್ಲೆಲ್ಲ ಎಂಟಲ್ಲಿ ಇರ್ಬೋದು, ಓಪನ್ ಆಗಿರ್ಬೋದು. ಫುಲ್ ಅಗ್ರೆಸಿವ್ ಐತಿ, ಮುಟ್ಟಕ್ಕೆ ಕೊಡೋದಿಲ್ಲ. ಯೂನಿಕ್ ನೋಡ್ರಿ ಸಿಸ್ಟಮ್, ಬೈಕ್ನ್ಯಾಗ ಹಾಕ್ಕೊಂಡು ಬಂದ ಚೈನ್ಯಾಗ ಗಾಡಿ ಭಾರಿ ಮಾಡ್ಯಾರ ನೋಡ್ರಿ ಅವ್ರು. ಟಾಟಾ ಏಸಿನ ಬೇಕಂತ ಏನಿಲ್ಲ, ಟಾಟಾ ಏಸಿನ ಬೇಕಾ, ಎಪ್ಪೆನ ಬೇಕಾ, ಈ ಥರ ಜುಗಾಡ್ನು ಮಾಡ್ಕೋಬೋದು. ತುಂಬ ಸ್ವಲ್ಪ ಸರಿ ಹುಕ್ ನೋಡ್ರಿ ಎಷ್ಟು ಚಂದ ಮಾಡ್ಕೊಂಡಾರ ಅವ್ರು ಬೈಕ್ನಾಗ. ಇಲ್ಲ ಇಲ್ಲ, ಈಗ ಟಾಟಾ ಏಸಿನೇ ಬೇಕಾ, ಎಪ್ಪಿನೇ ಬೇಕನ್ನ ಅಂತಂದು ಗಾಡಿ ಮ್ಯಾಗ ಏನೋ ಡಿಪೆಂಡ್ ಆಗಕ್ಕೆ ಹೋಗ್ಬೇಡ್ರಿ. ಈ ಕಡೆ ಬೈಕ್ ಇತ್ತಂದ್ರೆ ಈ ಥರ ಒಂದು ಟ್ರಾಲಿ ಮಾಡ್ಕೊಂಡೆ ಈ ಥರ ನೀವು ಮಾಡ್ಕೋಬೋದು. ಈ ಥರನೂ ಒಂದು ಜುಗಾಡ್ನು ಐತೆ ನೋಡ್ರಿ, ಕ್ರಿಯೇಟಿವ್ ಆಗಿ ಜುಗಾಡ್ ಮಾಡ್ಕೊಂಡಾರ ಅವ್ರು. ಇದ್ರಾಗ ಕುರಿ ಅದಾವ, ಸಖತ್ತಾಗೈತಿ.
ಕಡೆ ಹಿಂದೆ ಡೋರ್ ಸಿಸ್ಟಮ್ ಎಲ್ಲ ಮಿಕ್ಸ್ ಅದ ನೋಡ್ರಿ. ಸಖತ್ತಾಗದಾವ ಮರಿ ಎಲ್ಲ. ಕಡ್ಲ, jawari, ಇದ್ರಾಗ yalagaನೂ ಐತಿ ಒಂದು. ಭಾರಿ ಅದಾವ. ಏನು ಹೇಳಿ ಅಣ್ಣ ವ್ಯಾಪಾರ? ಏನು ಹೇಳಿರಿ?
8.5 ಹೇಳ್ರಿ ಒಂದೊಂದು.
8.5.
ಹೆಣ್ರಿ ಹೆಣ್ರಿ ಅದು ಈಗ ಟಗರ್ ಮರಿ.
ಇದು ಒಂದು ಚೆನ್ನಾಗೈತೆ ನೋಡಿ ಇದ್ರಾಗ, ಸಖತ್ತಾಗೈತೆ. ಸಣ್ಣ ಕಿವಿ, ಜಬರ್ದಸ್ತ್ ಐತಿ ಇದು ಒಂದು ಮರಿ.
ಹೇಳ ನಾ ಕೇಳ ಏನು ಮಾತು ಬರಕ್ರಾಗಿಲ್ಲ ಇಲ್ಲ. ಕೇಳ ನೀ ಹೇಳತ್ತೆ ಕಡೆಯದ ಹೇಳ್ಲ ನೋಡಿ.
ಯಾವ್ಯಾವ್ದು ಕೇಳಿದಿಲ್ಲ? ಇದು ಒಂದೇ, ಇದನ್ನ ನಂಗೆ ಇದೇ ಇಷ್ಟ ಆಯ್ತು. ಮಚ್ಚ ಐತೆ ನೋಡ್ರಿ ಅದಕ್ಕೆ. ಗಾಡ್ಯಾಗಿಂದ ಮಾಲ್ ಇಳಿಸ್ಯಾರ ನೋಡ್ರಿ.
ಹಾಂ,
ಅಣ್ಣ, ಯಾರು ಹೇಳ್ಕೊಟ್ಟಿದ್ರಿ ಈ ಥರ ಐಡಿಯಾ ನಿಮಗೆ?
ನಾನಾ ಮಾಡ್ಸೀನಿ.
ನೀವೇ ಮಾಡ್ಸಿರಿ? ನಾ ಯಾರು ಹೇಳ್ಕೊಟ್ಟಿಲ್ಲ.
ಯಾರಿಲ್ಲ.
ಸಖತ್ತಾಗಿ ಮಾಡಿರಿ. ಇದು ಒಂದು ಇನ್ಸ್ಪಿರೇಷನ್ ಇದು ಖರೆ ಅಂತಂದ್ರೆ. ಗಾಡಿನೇ ಬೇಕಾ, ಟಾಟಾ ಎಸಿನೇ ಬೇಕಂತ ಏನಿಲ್ಲ, ಹೌದಿಲ್ಲ?
ಏನಿಲ್ಲ.
ಹಾಂ, ಕ್ರಿಯೇಟಿವ್ ಆಗಿ ಮಾಡ್ಕೋಬೋದು. ಡೋರ ಎಷ್ಟು ಬಿತ್ತನ ಇದಕ್ಕೆ ಖರ್ಚು?
ಇದು ಟೋಟಲ್ 18,000 ಮುಟ್ಟೈತಿ.
18,000 ಬಿದ್ದಿತ್ತು.
ಎಲ್ಲ ಸೇರ್ಸಿ.
ಇದು ಎಲ್ಲ ಸೇರಿಸಿ, ಹುಕ್ಕವು ಎಲ್ಲ ಸೇರಿಸಿ 18,000.
ಇದು ಪೂರ ಅವಂಗ ವಾಪಸ್ ಕೊಟ್ಟಿದ್ದೆ ರೀ ನಾವು.
ಯಾರು? ಹಾಂ, ವಾಪಸ್ ಕೊಟ್ಟಿದ್ರೇನ? ಸಖತ್ತಾಗಿ ಮಾಡೀರಿ, ಇಷ್ಟ ಆಯ್ತು ನನಗೆ. ಕ್ರಿಯೇಟಿವ್ ಆಗಿ ಹೊಸ್ದಾಗಿ ಏನೋ ಒಂದು ಯೋಚನೆ. ಯಾವ್ರಣ್ಣ? ಯಾವ್ರ? ಹಾಂ, ನವಲೂರು. ಈ ಮರಿ ನೋಡ್ರಿ, ಸಖತ್ತಾಗೈತಿ. ಬೇ, ಏನು ಹೇಳಿ ಇದಕ್ಕೆ ವ್ಯಾಪಾರ? ಅಕ್ಕ, ಏನು ಹೇಳಿರಿ ವ್ಯಾಪಾರ? ಇದು ಒಂದು ಮರಿ ಚೆನ್ನಾಗೈತೆ ನೋಡ್ರಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಐತಿ. ಸಣ್ಣ ಕಿವಿ, ಜವಾರಿದಾಗ ಐತಿ. ಅಣ್ಣ, ಏನು ಹೇಳಿ ಅಣ್ಣ? ಹಾಂ, 14, 16, 14.
ನೋಡ್ರಿ, ಎಲ್ಲ ಬಂದ್ರೆ ಕೇಳಾಕ. ಈಗ ಜಸ್ಟ್ ವ್ಯಾಪಾರ ಕೇಳಿದೆ ನಾನು, ಬಂದು ಎಲ್ಲ ಕೇಳಾಕ್ರಿ. ಕಲರ್ ಕಾಂಬಿನೇಷನ್ ಭಾರಿ ಐತೆ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ನಾಗ. 14 ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದಾರಂತದ. ಸೌಕರ್ಯ ಎಲ್ಲಿ ಮಟ್ಟ ಕೇಳಾರ ಗೊತ್ತಿಲ್ಲ. 500 ರೂಪಾಯಿ ನೋಟ್ ಹಿಡ್ದಾರ ನೋಡ್ರಿ. ಎಲ್ಲಿವರೆಗೂ ಕೇಳಿದೆ ಅನ್ನೋದು? ಎಷ್ಟು ಕೇಳಿದೆ ಅನ್ನೋದು? ಕೇಳಿಲ್ಲ ಅಂತಾರೆ, ನೋಡಿ ಹೊಂಟಾರ ಅಷ್ಟ.